ನಮಸ್ಕಾರ ಸ್ನೇಹಿತರೆ, ಕನ್ನಡ ಸಿನಿಮಾ ಲೋಕದಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸಿ ಅಸಂಖ್ಯಾತ ಅಭಿಮಾನಿಗಳನ್ನು ಸಂಪಾದಿಸಿ ದಶಕಗಳಿಂದ ಹಲವಾರು ಸಿನಿಮಾಗಳಲ್ಲಿ ನಟಿಸುತ್ತಾ ಬಂದಿರುವ ಜನಪ್ರಿಯ ನಟ ದರ್ಶನ್ ಆದರೆ ಇದೀಗ ರೇಣುಕಾಸ್ವಾಮಿ ಎಂಬ ವ್ಯಕ್ತಿಯನ್ನ ಕೊಲೆ ಮಾಡಿದ ಪ್ರಕರಣದಲ್ಲಿ ಬಂಧನಕ್ಕೊಳಗಾಗಿದ್ದಾರೆ. ಆರೋಪಿಗಳು ಪೊಲೀಸರ ತನಿಖೆ ವೇಳೆ ಬಾಯಿ ಬಿಟ್ಟಿರುವ ಪ್ರಕಾರ ದರ್ಶನ್ ಅವರಿಗೆ ಕೊಲೆ ನಡೆದ ಬಗ್ಗೆ ಮಾಹಿತಿ ಇತ್ತಂತೆ. ಕೊಲೆಯ ವಿಷಯ ಗೊತ್ತಿದ್ದರೂ ಏನೂ ತಿಳಿಯದವರಂತೆ ಮೈಸೂರಿನಲ್ಲಿ ಸಿನಿಮಾ ಚಿತ್ರೀಕರಣದಲ್ಲಿ ಭಾಗವಹಿಸಿ ಜಿಮ್ನಲ್ಲಿ ವರ್ಕೌಟ್ ಮಾಡ್ತಿದ್ರಂತೆ. ಇದು ಅವರೊಬ್ಬ ಕಾನೂನಿನ ಭಯವಿಲ್ಲದ, ಅಹಂಕಾರ ಪೂರಿತ, ಅನೈತಿಕ ಪೊಲೀಸ್ಗಿರಿ ಮಾಡುವ, ನಾಗರಿಕ ಸಮಾಜಕ್ಕೆ ಚಾಲೆಂಜ್ ಹಾಕುವ ಖಳನಾಯಕನೆಂದು ಹೇಳುತ್ತದೆಯಲ್ವೇ? ಅಸಂಖ್ಯಾತ ಜನರ ಪ್ರೀತಿ, ವಿಶ್ವಾಸ, ಅಭಿಮಾನಿ ಬಳಗವನ್ನು ಸಂಪಾದಿಸಿದ ಒಬ್ಬ ನಟ ಎಷ್ಟು ವಿನಯಶೀಲರಾಗಿ ಸಮಾಜಕ್ಕೆ, ಸಿನಿಮಾ ರಂಗಕ್ಕೆ, ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಸಾಂಸ್ಕೃತಿಕ ನಾಯಕರಾಗುವ ಅವಕಾಶವಿರುತ್ತದೆ ಎಂಬುದನ್ನು ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಷ್, ಶಂಕರ್ನಾಗ್, ಪುನೀತ್ ರಾಜ್ಕುಮಾರ್ ಮುಂತಾದ ಕಲಾವಿದರು ವೃತ್ತಿ ಜೀವನ ಮತ್ತು ನಿಜ ಜೀವನದಲ್ಲಿ ಸಾಬೀತುಪಡಿಸಿದ್ದಾರೆ. ಸಿನಿಮಾಗಳಲ್ಲಿ ನಟನಟಿಯರು ಕೊಡುವ ಸಂದೇಶ ಅಭಿಮಾನಿಗಳ ಮನಸ್ಸಿನ ಮೇಲೆ ಗಾಢ ಪರಿಣಾಮವನ್ನು ಬೀರುತ್ತದೆ. ಹಾಗೆ ಚಲನಚಿತ್ರದ ನಟರು ನಿಜ ಜೀವನದಲ್ಲಿ ಅನುಸರಿಸುವ ಮೌಲ್ಯಗಳು, ಅವರ ಗುಣ, ಸ್ವಭಾವ, ನಡವಳಿಕೆ ಎಲ್ಲವನ್ನ ಅಭಿಮಾನಿಗಳು ಗಮನಿಸುತ್ತಿರುತ್ತಾರೆ ಮತ್ತು ಅದುವೇ ಆದರ್ಶವೆಂಬಂತೆ ಸ್ವೀಕರಿಸಿ ಅನುಸರಿಸುತ್ತಾರೆ ಕೂಡ. ಸಿನಿಮಾ ನಟರ ಒಂದು ಬಗೆಯ ಅಭಿಮಾನಿಗಳು ನಟನಾ ಕಲೆಯನ್ನ ಮೆಚ್ಚಿ ಹೊಗಳಿ ಸದಾಶಯಗಳನ್ನು ಅಳವಡಿಸಿಕೊಂಡು ನಕಾರಾತ್ಮಕ ವಿಷಯಗಳನ್ನ ನಿರ್ಲಕ್ಷಿಸುತ್ತಾರೆ. ಅವರು ದೇವರೂ ಎಂದೇ ಮನಸ್ಸಿನಲ್ಲಿ ನಟನನ್ನ ಪೂಜಿಸುತ್ತಿದ್ರೂ ನಟನೇನಾದರೂ ಸಾರ್ವಜನಿಕವಾಗಿ ಕೆಟ್ಟ ನಡವಳಿಕೆಯನ್ನು ಪ್ರದರ್ಶಿಸಿದರೆ ಅದನ್ನು ಖಂಡ ತುಂಡವಾಗಿ ಖಂಡಿಸುತ್ತಾರೆ. ಈ ವರ್ಗದವರನ್ನ ವಿವೇಕಯುತ ಅಭಿಮಾನಿಗಳ ಬಳಗ ಎಂದು ಕರೆಯಬಹುದು. ಆದರೆ ಮತ್ತೊಂದು ಬಗೆಯ ಅಭಿಮಾನಿ ಬಳಗ ತಾವು ಇಷ್ಟಪಡುವ ನಟನನ್ನು ಅಟ್ಟದ ಮೇಲೆ ಕೂರಿಸಿ ಪರನಟರನ್ನ ಹೀಗಳೆಯುವುದರಲ್ಲಿ ಇಪ್ಪತ್ತು ನಾಲ್ಕು ಗಂಟೆ ಸಾಮಾಜಿಕ ಮಾಧ್ಯಮಗಳ ಮುಂದೆ ಕೂತಿರುತ್ತಾರೆ. ಇಂಥವರಿಗೆ ಕಲೆಯ ಮಹತ್ವ ಆಗಲಿ ಅದರ ಗಂಧಗಾಳಿಯಾಗಲಿ ಯಾವುದೂ ಗೊತ್ತಿರುವುದಿಲ್ಲ. ತಮ್ಮ ನಟ ಅತ್ಯಾಚಾರ ಮಾಡಿರಲಿ, ಕೊಲೆ ಮಾಡಿರಲಿ, ಭ್ರಷ್ಟಾಚಾರ ಎಸಗಿರಲಿ, ಇಲ್ಲವೇ ಯಾವುದೇ ಬಗೆಯ ಅಪರಾಧ ಮಾಡಿರಲಿ, ಅವುಗಳನ್ನು ಸಮರ್ಥಿಸಿಕೊಳ್ತಾರೆ. ನಟ ಏನೇ ಮಾಡಿದ್ರೂ ಅದು ಸರಿ ಎಂದು ತಮ್ಮ ಬುದ್ಧಿಯನ್ನ ಪ್ರದರ್ಶಿಸುತ್ತಾರೆ. ರಾಜಕಾರಣಿಗಳಿಗೇನೋ ತಮ್ಮ ಚೇಲಾಗಳಿಗೆ ಹಣದ ಆಮಿಷ ತೋರಿಸಿ ತಮ್ಮ ಪರ ಪ್ರಚಾರ ಮಾಡಲು, ತಾವೇನೇ ತಪ್ಪು ಮಾಡಿದ್ರೂ ಅದನ್ನು ಸಮರ್ಥಿಸಲು, ಜೈಕಾರ ಹಾಕಲು ಹೇಳ್ತಾರೆ. ಆದರೆ ಸಿನಿಮಾ ನಟರ ಬಹುತೇಕ ಹಿಂಬಾಲಕರಿಗೆ ಇಂತಹ ಯಾವುದೇ ಸೌಲಭ್ಯಗಳು ಸಿಗುವುದಿಲ್ಲ. ಆದರೂ ಏಕೆ ಇಂತಹ ಅವಿವೇಕಿ ನಡೆಯನ್ನು ಅನುಸರಿಸುತ್ತಾರೆ ಎಂಬ ಪ್ರಶ್ನೆಗೆ ಒಂದೇ ಪದದಲ್ಲಿ ಉತ್ತರ ಕೊಡಬಹುದಾದರೆ ಅದುವೇ ಅಂಧಾಭಿಮಾನ. ದೇಶ, ಭಾಷೆ, ನಾಡು, ಸಿನಿಮಾ, ಸಿನಿಮಾ ನಟರು, ಕಲಾವಿದರು, ರಾಜಕಾರಣಿಗಳು ಯಾರ ಮೇಲಾಗಲಿ ಯಾವುದರ ಬಗೆಯಾಗಲಿ ಅಭಿಮಾನ ಇರುವುದು ತಪ್ಪಲ್ಲ. ಆದರೆ ಅಂಧಾಭಿಮಾನ ಇರುವುದು ವ್ಯಕ್ತಿಗಳನ್ನು ಮೂರ್ಖರನ್ನಾಗಿ ಪರಿವರ್ತಿಸುತ್ತದೆ, ದ್ವೇಷವನ್ನು ಹರಡಿಸುತ್ತದೆ, ನೈತಿಕ ಮೌಲ್ಯಗಳನ್ನೆಲ್ಲ ಕಸದ ಬುಟ್ಟಿಗೆ ಎಸೆಯುವಂತೆ ಮಾಡಿಸುತ್ತದೆ. ಅಷ್ಟ್ಯಾಕೆ, ಅದು ನೆಲದ ಕಾನೂನಿನ ವಿರುದ್ಧ ಕೆಲಸ ಮಾಡಲು ಕೂಡ ಪ್ರೇರೇಪಿಸುತ್ತದೆ. ಮಾನವೀಯತೆಯ ತಳಹದಿಯಲ್ಲಿ ಚಿಂತಿಸುವುದನ್ನು ಕೂಡ ಅದು ಕೊಂದು ಹಾಕ್ತದೆ. ಇದಕ್ಕೆ ಸೂಕ್ತ ಉದಾಹರಣೆಯಂತೆ ಚಾಲೆಂಜಿಂಗ್ ಸ್ಟಾರ್ ಅವರ ಅಭಿಮಾನಿ ಬಳಗ ನಿಂತಿದೆ.
ನಟ ದರ್ಶನ್ ಅವರನ್ನ ರೇಣುಕಾಸ್ವಾಮಿ ಕೊಲೆ ಆರೋಪದ ಮೇಲೆ ಕಾಮಾಕ್ಷಿಪಾಳ್ಯದ ಪೊಲೀಸರು ಬಂಧಿಸಿ ಠಾಣೆಗೆ ಕರೆತರುವಾಗಲೂ ಮತ್ತು ಮಹಜರು ಪ್ರಕ್ರಿಯೆ ಕೊಲೆ ನಡೆದ ಸ್ಥಳಗಳಿಗೆ ಆರೋಪಿಗಳನ್ನ ಠಾಣೆಯಿಂದ ಕರೆದುಕೊಂಡು ಹೋಗುವಾಗಲೂ ಹಿಂದಿರುಗಿ ಬರುವಾಗಲೂ ನೂರಾರು ಸಂಖ್ಯೆಯಲ್ಲಿ ದರ್ಶನ್ ಅವರ ಅಭಿಮಾನಿಗಳು ರಸ್ತೆಯ ಉದ್ದಗಲ ಜಮಾಯಿಸಿ ದರ್ಶನ್ ಚಿತ್ರ ಇರುವ ಬಾವುಟಗಳನ್ನ ಹಿಡಿದು ಜೈ D boss, boss boss D boss ಅಂತ ಘೋಷಣೆಗಳನ್ನ ಕೂಗ್ತಿದ್ದಾರೆ. ಇನ್ನು ಕೆಲವರು ಸಾಮಾಜಿಕ ಜಾಲತಾಣಗಳಲ್ಲಿ ನಮ್ಮ ಡಿ ಬಾಸ್ ಕೊಲೆ ಮಾಡಿಸಿದ್ರು ಯಾವುದೋ ಸರಿಯಾದ ಕಾರಣಕ್ಕೆ ಮಾಡಿಸಿದ್ದಾರೆ ಅಂತ ಕೊಲೆಯನ್ನ ಸಮರ್ಥಿಸಿಕೊಳ್ತಿದ್ದಾರೆ. ಯಾರಾದರೂ ರೇಣುಕಾಸ್ವಾಮಿಯ ಪರ ನ್ಯಾಯಕ್ಕಾಗಿ ಧ್ವನಿ ಎತ್ತಿದರೆ ಅಥವಾ ಕೊಲೆಯನ್ನ ಖಂಡಿಸುವ ಬರಹವನ್ನು, ವಿಡಿಯೋವನ್ನು ಪ್ರಕಟಿಸಿದರೆ ಕಮೆಂಟ್ ಬಾಕ್ಸ್ನಲ್ಲಿ ಬಂದು ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಾರೆ. ಕೊಲೆಗೀಡಾದ ರೇಣುಕಾಸ್ವಾಮಿಯ ತಂದೆ, ತಾಯಿ ಮತ್ತು ಐದು ತಿಂಗಳ ಗರ್ಭಿಣಿಯಾದ ಹೆಂಡತಿ ಅಳುತ್ತಾ ಗೋಳಾಡುತ್ತಿದ್ದರೆ ಜೈ ಡಿ ಬಾಸ್ ಎಂದು ಅಥವಾ ಕೊಲೆ ಸಮರ್ಥನೆಯ ವಿಕೃತ ಭಾಷೆಯನ್ನು ಬಳಸಿ ಕಮೆಂಟ್ ಮಾಡ್ತಾರೆ. ಇದೇ ವ್ಯಕ್ತಿಗಳ ಕುಟುಂಬದವರಲ್ಲಿ ಯಾರಿಗಾದರೂ ರೇಣುಕಾಸ್ವಾಮಿಯ ಸ್ಥಿತಿ ಬಂದಿದ್ದರೆ ಹೀಗೆ ವರ್ತಿಸುತ್ತಿದ್ದರೆ ಈ ಪ್ರಶ್ನೆಗೆ ಉತ್ತರ ದೊರಕದು. ರೇಣುಕಾಸ್ವಾಮಿ ಎಂಬ ವ್ಯಕ್ತಿ ಪವಿತ್ರ ಗೌಡ ಎಂಬ ದರ್ಶನ್ ಅವರ ಸ್ನೇಹಿತೆಗೆ ಸಾಮಾಜಿಕ ಜಾಲತಾಣದಲ್ಲಿ ಅಶ್ಲೀಲ ಸಂದೇಶ ಕಳುಹಿಸಿದ್ದಕ್ಕಾಗಿ ದರ್ಶನ್ ಮತ್ತು ಅವರ ಸಂಗಡಿಗರು ರೇಣುಕಾಸ್ವಾಮಿಯನ್ನ ಚಿತ್ರದುರ್ಗದಿಂದ ಬೆಂಗಳೂರಿಗೆ ಕರೆಯಿಸಿಕೊಂಡು ಜಯಣ್ಣ ಎಂಬುವರ ಶೆಡ್ನಲ್ಲಿ ಕೂಡಿ ಹಾಕಿ ದೊಣ್ಣೆಗಳಿಂದ ಹೊಡೆದು ಸಾಯಿಸಿ ಹೊರ ರಾಜ್ಯಕ್ಕೆ ಹೆಣ ಸಾಗಿಸಲಾಗದೆ ಕಾಲುವೆಯಲ್ಲೇ ಬಿಸಾಕಿ ಹೋಗಿದ್ರು. ದರ್ಶನ್ ಅವರ ಹೆಸರು ಎಲ್ಲೂ ಹೊರಬರಬಾರದೆಂದು ಮೂವತ್ತು ಲಕ್ಷ ರೂಪಾಯಿಗಳ ಸುಪಾರಿಯನ್ನು ಕೂಡ ಬಂಧಿತರ ಪೈಕಿ ಐವರಿಗೆ ನೀಡಲಾಗಿತ್ತು ಎಂದು ಸ್ವತಃ ಬಂಧನಕ್ಕೀಡಾದಂಥ ಆರೋಪಿಗಳೇ ವಿಚಾರಣೆಯ ವೇಳೆ ಒಪ್ಪಿಕೊಂಡಿದ್ದಾರೆ. ಈ ಪ್ರಕರಣದಲ್ಲಿ ಪವಿತ್ರ ಗೌಡ ಎ ಒನ್ ಆರೋಪಿ ಮತ್ತು ದರ್ಶನ್ ಎ ಟು ಆರೋಪಿ. ದಿನನಿತ್ಯ ಠಾಣೆಯ ಸುತ್ತಮುತ್ತ ದರ್ಶನ್ ಅಭಿಮಾನಿಗಳು ಜಮಾಯಿಸಿ ದರ್ಶನ್ ಪರ ಘೋಷಣೆಗಳನ್ನ ಕೂಗುತ್ತಿದ್ದಾರೆ. ಇದರಿಂದ ಠಾಣೆಗೆ ಬರುವ ಇತರೆ ಸಾರ್ವಜನಿಕರಿಗೂ ತೊಂದರೆಯಾಗ್ತಿದೆ. ಮುಂಜಾಗ್ರತೆಯ ಕ್ರಮವಾಗಿ ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಅವರು ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಯ ಸುತ್ತಮುತ್ತ ಸೆಕ್ಷನ್ ಒನ್ ಫಾರ್ಟಿ ಫೋರ್ ನಿಷೇಧಾಜ್ಞೆಯನ್ನ ಜೂನ್ ಹದಿಮೂರರಿಂದ ಜೂನ್ ಹದಿನೇಳರವರೆಗೆ ಐದು ದಿನಗಳ ಕಾಲ ಜಾರಿ ಮಾಡಿ ಆದೇಶವನ್ನು ಹೊರಡಿಸಿದ್ದಾರೆ. ನಟ ದರ್ಶನ್ ಈ ಪ್ರಕರಣದಲ್ಲಿ ಅಪರಾಧಿ ಎಂದು ನಿರೂಪಿತವಾಗಿ ಜೈಲುವಾಸ ಅನುಭವಿಸಿ ಕೊನೆಗೆ ಹೇಗೋ ಜಾಮೀನಿನ ಮೇಲೆ ಹೊರಬಂದರೂ ಅವರನ್ನ ಸ್ವಾಗತಿಸಲು, ಹಾರ ಹಾಕಲು, ಮೆರವಣಿಗೆ ಮಾಡಲು, ಕುಣಿದು ಕುಪ್ಪಳಿಸಲು ಅಭಿಮಾನಿಗಳ ಬಳಗ ಕಾದು ನಿಂತಿರುತ್ತದೆ ಎನ್ನುವುದರಲ್ಲಿ ಯಾವುದೇ ಸಂಶಯ ಬೇಡ. ಕಾನೂನು ಎಲ್ಲರಿಗೂ ಒಂದೇ. ಅದು ಪ್ರಧಾನಿಯಾಗಿರಲಿ, ನಟರಾಗಿರಲಿ ಅಥವಾ ಸಾಮಾನ್ಯ ನಾಗರಿಕರಾಗಿರಲಿ. ತಪ್ಪು ಮಾಡಿದ ಮೇಲೆ ಶಿಕ್ಷೆ ಸಿಗಬೇಕು ಅನ್ನುವ ವಾದದ ಜೊತೆಗೆ ಒಬ್ಬ ವ್ಯಕ್ತಿಯ ಕೊಲೆಗೆ ನ್ಯಾಯ ಸಿಗಲೇಬೇಕು ಎಂಬುದು ನಮ್ಮೆಲ್ಲರ ದನಿಯಾಗಬೇಕು. ಈ ಪ್ರಕರಣವು ಪ್ರಭಾವಿಗಳ ಅನೈತಿಕ ಪೊಲೀಸ್ಗಿರಿಯನ್ನ ತೋರಿಸಿಕೊಡುತ್ತದೆ. ಹಾಗೆ ಪ್ರಭಾವಿಗಳು ಏನೇ ಅನಾಚಾರ ಮಾಡಿದರೂ ಅದರ ಪರ ವಕಾಲತ್ತು ವಹಿಸಲು ದೊಡ್ಡ ಬಳಗವೊಂದು ನಾಚಿಕೆ, ಮಾನ, ಮರ್ಯಾದೆ, ಕನಿಷ್ಠ ಮನುಷ್ಯತ್ವವನ್ನು ಕೂಡ ಬಿಟ್ಟು ನಿಂತಿರುತ್ತದೆ ಎಂದು ಕೂಡ ತೋರಿಸಿಕೊಡುತ್ತದೆ. ಆದರೆ ನಾಗರಿಕ ಸಮಾಜವು ಯಾವಾಗಲೂ ಅನ್ಯಾಯಕ್ಕೊಳಗಾದವರ ಪರ ಮತ್ತು ಕೊಲೆ ದೌರ್ಜನ್ಯದ ವಿರುದ್ಧ ನಿಲ್ಲಬೇಕು. ಆಗ ಮಾತ್ರ ನಾವು ನಾಗರಿಕರು ಎನಿಸಿಕೊಳ್ತೇವೆ. ಧನ್ಯವಾದಗಳು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.